ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ರಾಸಾಯನಿಕ ಕ್ರಿಯೆಗಳು ಮತ್ತು ರಾಸಾಯನಿಕ ಕ್ರಿಯೆಗಳ ವಿಧಗಳ ಬಗ್ಗೆ ಒಂದಿಷ್ಟು ಬೇಸಿಕ್ ಪಾಯಿಂಟ್ಗಳನ್ನು ನಿಮ್ಮ ಮುಂದಿಗೆ ಹಂಚಿಕೊಳ್ತೇನೆ. ಇನ್ನು ಮೇಲೆ ಪ್ರತಿದಿನ ಹತ್ತನೇ ತರಗತಿಯ ಪಾಠಗಳು ನಮ್ಮ ಚಾನಲಲ್ಲಿ ಲಭ್ಯವಿರುತ್ತವೆ. ಹಾಗಾದರೆ ಇವತ್ತು ರಾಸಾಯನಿಕ ಕ್ರಿಯೆ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಏನಪ್ಪ ಅಂದರೆ, ಈ ಪ್ರಕೃತಿಯಲ್ಲಿರುವಂಥ ಪ್ರತಿ ವಸ್ತುವು ಕೂಡ ಬದಲಾವಣೆಯನ್ನು ಹೊಂದ್ತದೆ. ಅದರಲ್ಲಿ ನಾವು ಭೌತಿಕ ಬದಲಾವಣೆಗಳನ್ನು ಮತ್ತು ರಾಸಾಯನಿಕ ಬದಲಾವಣೆಗಳನ್ನು ಸ್ವಲ್ಪ ಮಟ್ಟಿಗೆ ನಾವು ಅರ್ಥ ಮಾಡ್ಕೊಳ್ಬೋದು. ಹಿಂದಿನ ತರಗತಿಯಲ್ಲಿ ಕೂಡ ನಾವು ಅಧ್ಯಯನ ಮಾಡಿರ್ತೀವಿ. ಅದು ಹೇಗೆ ಸರ್ ಅಂದರೆ, ಈಗ ಮಂಜು ಒಂದು ಮಂಜುಗಡ್ಡೆ ಒಂದು ದ್ರವವಾಗಿ ಹಾಗೂ ಅದು ಅನಿಲವಾಗುತ್ತದೆ. ಯಾವ ಕಾರಣದಿಂದ ಆಗ್ತದೆ ಅಂತಂದರೆ, ನಾವು ಕೊಡ್ತಕ್ಕಂಥ ಉಷ್ಣತೆ ಮೇಲೆ, ನಾವು ಕೊಡುವಂಥ ತಂಪಾದ ವಸ್ತು ಮೇಲೆ, ಅಂದರೆ ಫ್ರಿಡ್ಜ್ ಮೂಲಕ ನಾವು ಏನು ನಾವು ತಂಪುಗೊಳಿಸುವ ಮೂಲಕ ನಾವು ಅದರ ಭೌತಿಕ ಸ್ಥಿತಿಯನ್ನು ಬದಲಾವಣೆಯನ್ನು ಮೂಲಕ ನಾವು ಅದರ ಒಂದು ಭೌತಿಕ ಬದಲಾವಣೆಯನ್ನು ನಾವು ಉಷ್ಣ ಅಥವಾ ತಂಪಿನ ಮೂಲಕ ಬದಲಾವಣೆ ಮಾಡ್ಬೋದು. ಅದೇ ರೀತಿ ನೀವೇನಾದರೂ ಬಹಳ ದಿನಗಳವರೆಗೂ ಕೂಡ ಹೊರಗಡೆ ಇರ್ತಕ್ಕಂತಹ ಒಂದು ಕಬ್ಬಿಣದ ವಸ್ತು ಏನಾಗಿರ್ತದೆ ಅಂತಂದರೆ ಏನಾಗಿರ್ತದೆ, ತುಕ್ಕಿಡ್ದಿರ್ತದೆ ಅಥವಾ ಅದರ ಬಣ್ಣವನ್ನು ಬದಲು ಮಾಡಿರ್ತದೆ. ಯಾವ ರೀತಿ ಬದಲು ಮಾಡಿರ್ತದೆ ಅಂತಂದರೆ, ಅದರ ಮೇಲಿರದ ಬಣ್ಣ ಬದಲಾಗಿ ಅದನ್ನು ನೀವು ನೋಡಿದ ತಕ್ಷಣ, ಅದನ್ನು ಮುಟ್ಟಿದ ತಕ್ಷಣ ನಿಮಗೆ ಆ ಬಣ್ಣ ಕೈಗೆ ಅಂಟ್ಕೊಳ್ತದೆ. ಯಾವ ರೀತಿ ಅಂದರೆ, ಒಂದು ಕೆಂಪಾದ ರೀತಿಯಲ್ಲಿ ಅದು ಅಥವಾ ಮರೂನ್ ರೆಡ್ ಅಂತೀವಲ್ಲ, ಆ ಕಲರ್ ರೂಪದಲ್ಲಿ ಬರ್ತದೆ. ಇದರಿಂದ ನಿಮಗೇನು ಗೊತ್ತಾಗ್ತದೆ, ಕಬ್ಬಿಣ ತುಕ್ಕಿಡಿದಿದೆ ಅಂತ ಗೊತ್ತಾಗ್ತದೆ. ಇನ್ನೂ ಮೀರಿ ನೀವು ಯಾವಾಗಾದರೂ ಆಭರಣಗಳನ್ನು ಧರಿಸಿದೊಳಗೆ, ಆಭರಣ ಧರಿಸಿದಾಗ ಏನಾಗ್ತದೆ ಅಂದರೆ, ಅದರಲ್ಲಿರೋ ತಾಮ್ರ ಏನಾಗ್ತದೆ, ಹೊರಗಡೆ ಬಂದ್ಬಿಟ್ಟು ಬಂಗಾರದ ಒಂದು ಆಭರಣಗಳು ಕಳೆಯನ್ನು ಗುಂದುತ್ತವೆ, ಅಂದರೆ ಕಳೆಯನ್ನು ಕಳ್ಕೊಳ್ತವೆ. ಇಲ್ಲಿಂದ ಕೂಡ ನಿಮ್ಗೆ ಗೊತ್ತಾಗುತ್ತೆ ಇದು ಭೌತಿಕ ಬದಲಾವಣೆ ಅಥವಾ ರಾಸಾಯನಿಕ ಬದಲಾವಣೆಯ. ಹೇಗೆ ಒಂದು ಕಬ್ಬಿಣದ ಮೊಳೆ ಬಹಳ ದಿವಸದವರೆಗೆ ಹೊರಗಡೆ ಇದ್ದಾಗ ಅದರ ಬಣ್ಣವನ್ನು ಹೇಗೆ ಬದಲಾಯಿತು, ಕಾರಣ ಏನು? ಅದೇ ರೀತಿ ಬಂಗಾರದಲ್ಲಿ ತಾಮ್ರ ಇರುವಂಥ ವಸ್ತು, ಆ ಒಂದು ತಾಮ್ರದ ಪಾತ್ರೆಗಳು ಕೂಡ ಒಂದು ಹಸಿರು ಬಣ್ಣಕ್ಕೆ ತಿರುಗ್ತವೆ, ಅದಕ್ಕೆ ಕಾರಣ ಏನು? ಅದೇ ರೀತಿ ಹಾಲನ್ನು ನೀವೇನಾದರೂ ಬೇಸಿಗೆಯಲ್ಲಿ ಯಾವುದೇ ಒಂದು ಕೋಣೆಯಲ್ಲಿ ಇಟ್ಟಾಗ, ಅಂದರೆ ರಾತ್ರಿ ಇಟ್ಬಿಟ್ಟು ಮುಂಜಾನೆಯೋ ಅಥವಾ ಮುಂಜಾನೆ ಕಾಯಿಸಿದ್ದನ್ನು ಸಂಜೆ ಏಳು ಗಂಟೆ ಆ ರೀತಿ ನೋಡಿದಾಗ ಹಾಲಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಕೂಡ ಹಾಗೆ. ಅಷ್ಟೇ ಯಾಕೆ ಅಲ್ಲಿ ಇಲ್ಲಿ ಏನಕ್ಕೆ, ನಿಮ್ಮ ಒಂದು ಗೊಬ್ಬರ ಮಾಡ್ತಕ್ಕಂಥ ಒಂದು ಸ್ಥಳದಲ್ಲಿ, ಅಂದರೆ ಈಗ ನೀವು ಪ್ರಾಣಿ ತ್ಯಾಜ್ಯದಿಂದ ಅಥವಾ ಸಸ್ಯ ಮೂಲದಿಂದ ನೀವೇನಾದರೂ ಗೊಬ್ಬರ ಮಾಡ್ತಾಯಿದ್ರೆ ಅಲ್ಲಿ ಹೋದಾಗ ಗೊಬ್ಬರದಿಂದ ಬರ್ತಕ್ಕಂತಹ ಒಂದು ಅನಿಲದಿಂದ ಕೂಡ ನಿಮಗೆ ಒಂದು ಉಷ್ಣತೆಯನ್ನು ನೀವು, ತಾಪವನ್ನು ನೀವು ಅನುಭವಿಸ್ತೀರಿ. ಅದಕ್ಕೂ ಏನು ಸಂಬಂಧ? ಇವೆಲ್ಲವೂ ಕೂಡ ಏನಪ್ಪ ಅಂತಂದರೆ ಒಂದು ರಾಸಾಯನಿಕ ಕ್ರಿಯೆಗಳಾಗಿವೆ. ಹಾಗಾದರೆ ರಾಸಾಯನಿಕ ಕ್ರಿಯೆ ಅಂದರೆ ಏನಪ್ಪ ಅಂತಂದರೆ ಯಾವುದೇ ಒಂದು ಎರಡು ಪ್ರತಿವರ್ತಕಗಳು ಅಂದರೆ ಯಾವಪ್ಪ ಎರಡು ಪ್ರತಿವರ್ತಕಗಳು ಅಂದರೆ ಯಾವುದೇ ಎರಡು ವಸ್ತುಗಳಾಗಿರ್ಬೋದು. ಹೇಗೆ ಉದಾಹರಣೆ ಯಾವುದು ಸರ್ ಅಂತಂದರೆ ಜಲಜನಕ ಮತ್ತು ಆಮ್ಲಜನಕ ಕೂಡಿಬಿಟ್ಟು ಒಂದು ಉತ್ಪನ್ನವನ್ನು ತಯಾರು ಮಾಡ್ತವೆ. ಯಾವುದು ಉತ್ಪನ್ನ? ನೀರು. ನೀರು ಯಾವ ಇವೆರಡೂ ವಸ್ತುಗಳಿಂದ ಕೂಡಿಬಿಟ್ಟು ನೀರಾಗಿದೆ. ಇಲ್ಲಿ ಒಂದು ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ತಿಳಿತದೆ. ಇನ್ನೊಂದು ರೀತಿ ಯಾವುದು ಅಂತಂದರೆ ನೀವು ಕ್ಯಾಲ್ಸಿಯಂ ಆಕ್ಸೈಡ್, ಈ ಕ್ಯಾಲ್ಸಿಯಂ ಆಕ್ಸೈಡನ್ನು ನೀವು ಸುಟ್ಟರೆ, ಇದನ್ನು ಕ್ಯಾಲ್ಸಿಯಂ ಆಕ್ಸೈಡ್ ಸುಟ್ಟರೆ ಅಂದರೆ ಏನು? ಓ ಟು. ಈ ಕ್ಯಾಲ್ಸಿಯಂ ಆಕ್ಸೈಡನ್ನು ಆಕ್ಸೈಡನ್ನು ನೀವೇನಾದರೂ ಸುಟ್ಬಿಟ್ರೆ ಏನಾಗ್ತದೆ? ಕ್ಯಾಲ್ಸಿಯಂ ಕ್ಲೋ ಕ್ಯಾಲ್ಸಿಯಂ ಕಾರ್ಬೋನೇಟಾಗಿ ಬರ್ತದೆ. ಈಗೇನಾಗ್ತದೆ ಅಂದರೆ ಈ ಸುಣ್ಣವು ಏನಾಗ್ತದೆ ಅಂದರೆ ಹೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹೌದಾ? ಇಲ್ಲೇನು ರಿಯಾಕ್ಷನ್ ಆಯಿತು ಅಂದರೆ ಪ್ರತಿಯೊಂದು ರಾಸಾಯನಿಕ ಕ್ರಿಯೆಯೂ ಕೂಡ ತನ್ನದೇ ಆದಂತಹ ಗುಣಲಕ್ಷಣಗಳನ್ನು ಹೊಂದಿರ್ತದೆ. ಏನಪ್ಪ ಗುಣಲಕ್ಷಣ ಅಂದರೆ ರಾಸಾಯನಿಕ ಒಂದು ಅಂದರೆ ಫಸ್ಟು ಸ್ಥಿತಿಯಲ್ಲಿನ ಬದಲಾವಣೆ. ಇಲ್ಲಿ ಹಾಲಿರೋದೇನಾಗ್ತದೆ? ಮೊಸರಾಗ್ತದೆ. ತಾಮ್ರದ ಕಲರಿಂದ ಹಸಿರು ಕಲರ್ ಆಗ್ತದೆ, ಅಂದರೆ ಬಣ್ಣದಲ್ಲಿ ಬದಲಾವಣೆ ಆಗ್ತದೆ, ಸ್ಥಿತಿಯಲ್ಲಿನ ಬದಲಾವಣೆ ಆಗ್ತದೆ, ತಾಪದಲ್ಲಿನ ಬದಲಾವಣೆ ಆಗ್ತದೆ, ಉತ್ಪನ್ನಗಳು ಹೊಸದಾಗಿ ಹುಟ್ಟಿಕೊಳ್ತವೆ. ಇದು ಏನಂದರೆ ಒಂದು ರಾಸಾಯನಿಕ ಕ್ರಿಯೆ ನಡೆದಿದೆ ಅನ್ನೋದಕ್ಕೆ ಇಷ್ಟೆಲ್ಲ ನಾವು ಉದಾಹರಣೆಗಳನ್ನು ಕೊಡ್ಬೋದು. ಹಾಗಾದರೆ ಈ ರಾಸಾಯನಿಕ ಕ್ರಿಯೆಗಳು ಎಷ್ಟು ವಿಧದಲ್ಲಿವೆ? ಆ ಆ ರಾಸಾಯನಿಕ ವಿಧಗಳನ್ನು ಆ ವಿಧಗಳಲ್ಲಿ ಬರ್ತಾ ಬಂದಾಗ ತಾಪಗಳಲ್ಲಿ ಬದಲಾವಣೆ ಆದಾಗ ಅವು ಎಂತಹ ಕ್ರಿಯೆಗಳಂತ ಕರಿತೇವೆ ಅನ್ನೋದನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಮುಂದೆ ಒಂದು ದಿನ ಒಂದು ಪಾಠ ಬರ್ತಿರ್ತದೆ, ಅದ್ರ ಬಗ್ಗೆ ನೀವು ತಿಳ್ಕೊಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು.